ಯಾವ ಊರವರು?
ದಡ್ಪುರ.
ದಡತ್ಪುರ. ಇವತ್ತು ನಿಮ್ಮ ಊರಲ್ಲಿ ಗಿಲ್ಲಿ ಗೆದ್ದು ಬರ್ಲಿ ಅಂತ ಊರವರೆಲ್ಲ ಸೇರಿ ಈ ದೇವಸ್ಥಾನದ ಹೆಸರು ಏನು ಹೇಳಿ? ಗದ್ದಮ್ಮ.
ಗದ್ದಮ್ಮ.
ಗದ್ದಮ್ಮ ದೇವಸ್ಥಾನದಲ್ಲಿ ಊರ್ ಜನಕ್ಕೆಲ್ಲ ಪರ ಮಾಡಿ ಊಟ ಹಾಕ್ತಿದ್ದಾರೆ. ನೀವು ಊಟ ಮಾಡಿದ್ರಾ?
ಊಟ ಮಾಡ್ದು.
ಎಷ್ಟು ಖುಷಿ ಆಗ್ತಿದೆ ಇಂಥ ಒಂದು ಜನರೇಷನ್ ಕೂಡ ಒಬ್ಬ ಕಲಾವಿದ ಗೆದ್ದು ಬರ್ಲಿ ಅಂತ ಊರವರೆಲ್ಲ ಅನ್ನದಾನ ಮಾಡ್ತಾ ಇರೋದು.
ತುಂಬಾ ಖುಷಿ ಆಗ್ತಿದೆ. ನಮ್ಮೂರವ್ರು ಅಂದ್ರೆ ತುಂಬಾ ಖುಷಿನೇ.
ಹ್ಮ್ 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 ಹ್ಮ್
ಗಿಲ್ಲಿಯವ್ರು ಗೆದ್ ಬರ್ಲಿ ಅನ್ನೋದೇ ಆಸೆ.
ನೀವು ನೋಡ್ತೀರಾ ಡೈಲಿ?
ಡೈಲಿ ನೋಡ್ತೀನಿ.
ಈಗ ಡೈಲಿ ನೋಡ್ತಾ ಇದ್ದೀರಲ್ಲ, ಈಗ ಎಲ್ಲರೂ ಹೇಳ್ತಾರೆ ಗಿಲ್ಲಿ ಬರೀ ಕಾಮಿಡಿ ಮಾಡ್ತಾನೆ, ಸರಿಯಾಗಿ ಆಟ ಆಡೋದಿಲ್ಲ ಅಂತ ಹೇಳ್ತಾರೆ, ಹೌದಾ?
ಕಾಮಿಡಿನೂ ಮಾಡ್ತಾರೆ, ಚೆನ್ನಾಗೂ ಆಡ್ತಾವ್ರೆ.
ಅಣ್ಣ ಒಂದ್ ಸ್ವಲ್ಪ ಇರೋಣ. ಕಾಮಿಡಿನೂ ಮಾಡ್ತಾನೆ.
ಚೆನ್ನಾಗೂ ಆಡ್ತಾವ್ರೆ.
ನಿಮ್ಗೆ ಈಗ ತುಂಬಾ ಇಷ್ಟವಾದ್ದು ಯಾವ ಆಟ ನಿಮ್ಗೆ ಇಷ್ಟ ಆಗಿದೆ ಇಷ್ಟು ದಿವಸದಲ್ಲಿ ಗಿಲ್ಲಿದು?
ಅವ್ರ ಎಲ್ಲಾ ಆಟನೂ ಚೆನ್ನಾಗಿ ಆಡವ್ರೆ.
ಹ್ಮ್ ಹ್ಮ್
ಆದ್ರೆ ಅಶ್ವಿನಿ ಗೌಡ ಅವರು ಮತ್ತೆ ಅವರೆಲ್ಲ ಅವರು ಕಾಮಿಡಿ ಮಾಡ್ತಾನೆ ಅಂತ ಹೇಳ್ತಾವ್ರೆ.
ಹ್ಮ್
ಅವ್ನ್ ಚೆನ್ನಾಗಿ ಆಡ್ತಾವ್ನೆ ಆಟೋನ.
ಹ್ಮ್ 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 ಈಗ ನೀವು ಊರಲ್ಲಿ ನೋಡಿದ್ರ ಅವ್ರನ್ನ?
ಅದೇ ನೋಡಿದ್ದೀನಿ.
ಇದ್ಯಾಕೆ ಮೆಲ್ಗೆ ಹೇಳಿ, ಜೋರಾಗಿ ಹೇಳಿ. ನಿಮ್ ಬೀದಿ ಪಕ್ಕ ಪಕ್ಕ ಅಕ್ಕಪಕ್ಕ ಬೀದಿ, ನಿಮ್ ಬೀದಿನೇ.
ಅಂದ್ರೆ ನಂಬಿದೀನಿ ಅವ್ರದ್ದು. ಹಾ,
ನೀವು ನೋಡ್ದಂಗೆ ಅವಾಗೆಲ್ಲ ಇಲ್ಲಿ ಎಲ್ಲರ ಜೊತೆ ತಮಾಷೆ ಆಗಿರ್ತೀರಾ?
ಚೆನ್ನಾಗ್ ಮಾತಾಡ್ಸ್ತಾರೆ, ಏನಿಲ್ಲ.
ನಿಮ್ಮನ್ನು ಮಾತಾಡಿಸ್ತಿದ್ರ?
ಮಾತಾಡ್ಸವ್ರೆ.
ಏನಾಗ್ಬೇಕು ನಿಮ್ಗೆ? ಏನೋ ಸಂಬಂಧ ಆಗ್ಬೇಕು?
ಅಂದ್ರೆ ನಮ್ಗೇನ್ ಸಂಬಂಧ ಏನ್ ಆಗ್ಬೇಕಾಗಿಲ್ಲ ಅಂದ್ ಪರಿಚಯ.
ಹಾ ಹ್ಮ್ ಪರಿಚಯ ಅಂದ್ರೆ ಈಗ ನೋಡಿ, ನೀವು ಏನು ಓದ್ತಾ ಇದ್ದೀರಾ?
ಹಾ, ಏನು ಓದ್ತಾ ಇಲ್ಲ.
ಮುಗಿತಾ? ಈಗ ನಿಮ್ಮೂರವರೊಬ್ರು ಈ ತರ ಒಂದು ಪ್ರತಿಭೆ ಕರ್ನಾಟಕದಾದ್ಯಂತ ಹೆಸರುವಾಸಿಯಾಗಿದೆ. ನಿಮಗೆ ಈಗ ನೀವು ಒಂದು ದಿವಸ ಇದ್ದೀರಾ, ನಿಮ್ಗೆ ಎಷ್ಟು ವೈಯಕ್ತಿಕವಾಗಿ ಅನಿಸ್ತಿದೆ?
ವೈಯಕ್ತಿಕವಾಗಿ ಅವರು ಹೆಂಗೆ ಅಂದ್ರೆ ನಮ್ಮೂರ್ ಗೆದ್ ಬಂದ್ರೆ ನಮ್ಮೂರ್ಗ್ ಒಂಥರ ಫೇಮಸ್ಸು ಅವರು.
ಅಲ್ಲ, ಗೆಲ್ಲಿಕ್ಕಿಂತ ಮುಂಚೆನೆ ಫೇಮಸ್ ಆಗ್ಬಿಟ್ಟಾರಲ್ಲ ನಿಮ್ಮ ಊರಿಗೆ, ಇಡೀ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಗಿಲ್ಲಿ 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 ಅಂತ ಅವ್ರೆ.
ಹೌದೌದು ಹೌದೌದು.
ನಿಮ್ಗೆಲ್ಲ ಏನ್ ಅನ್ಸುತ್ತೆ?
ನಮ್ಗಂತೂ ತುಂಬಾ ಖುಷಿ ಆಯ್ತದೆ.
ತುಂಬಾ ತುಂಬಾ ಹೆಮ್ಮೆ ಅನ್ಸುತ್ತೆ.
ಯಾವ್ದು ಮಿಸ್ ಮಾಡಿದ್ರು ಅದು ಬಿಗ್ ಬಾಸ್ ಅಂತೂ ಮಿಸ್ ಮಾಡೋದಿಲ್ಲ, ನೋಡ್ತಾ ಇರ್ತೀವಿ.
ಬಿಗ್ ಬಾಸ್ ಮಿಸ್ ಮಾಡಲ್ಲ. ಈಗ ಇನ್ನೊಂದು ಏನು ಅಂತಂದ್ರೆ, ಇವ್ರು ಈಗ ಇವತ್ತು ಹುಡುಗ ಒಂದು ಒಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾ, ಕಂಪ್ಲೇಂಟ್. ಹಾ
ಅದೇ ಏನಂತಂದ್ರೆ ಇವ್ರದ್ದು ಯಾವ್ದು ರಾಶಿ ರಿಷಾ ಅವ್ರದ್ದು ಬಟ್ಟೆನ ಒಂದು ನಡೀತಲ್ಲ, ರಿಷಾ ಅವ್ರು ಹೊಡೆದಿದ್ರಲ್ಲ ಗಿಲ್ಲಿಗೆ, ಗೊತ್ತಲ್ವಾ?
ಹಾ, ಗೊತ್ತು ಗೊತ್ತು.
ಅವಾಗ ಬಟ್ಟೆನ ಅವ್ರು ತಮಾಷೆಗೆ ತಂದು ಹೊರಗಡೆ ತಂದು ಹಾಕ್ಬಿಟ್ಟಿದ್ದ.
ಹ್ಮ್,
ಅದನ್ನ ಅಲ್ಲಿ ಬಿಗ್ ಬಾಸ್ ಅಲ್ಲೇ ಮುಗ್ದೋಗಿತ್ತು, ಅದು ಸುದೀಪ್ ಅವರು ಕೇಳಿಲ್ಲ.
ಹೌದು.
ಈಗ ಒಬ್ರು ಹೆಣ್ಮಗಳು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹೆಣ್ಮಕ್ಳು ಬಟ್ಟೆನ ಮುಟ್ಟಿದ್ದಾನೆ ಅಂತೇಳಿ.
ಹ್ಮ್ ಹ್ಮ್.
ಅದಕ್ಕೆ ನಿಮ್ಗೆ ಏನು ಅನ್ಸುತ್ತೆ?
ಅದ್ರಲ್ಲಿ ಮುಟ್ಟಿರುವಂತದ್ ಏನು ಇಲ್ಲ, ಅವರು ಸುಮ್ನೆ ತಗೋಗ್ ಇಕ್ಕಿದ್ದಾರೆ. ಅವಳು ಹೊಡಿಬಾರ್ದಿತ್ತು ಅವ್ರಿಗೆ, ಗಿಲ್ಲಿ ಅವ್ರಿಗೆ.
ಅದನ್ನ ಯಾರು ಕೇಳ್ತಿಲ್ಲ. ಹ್ಮ್ ಹಾಂ
ಅದ್ಯಾರು ಕೇಳ್ತಾ ಇಲ್ಲ. ಮತ್ತೆ ರಿಟರ್ನ್ ಅವ್ನು ಹೊಡೆದಿದ್ರೆ ಅದ್ ಚೆನ್ನಾಗೇ ಇರ್ತಿರ್ಲಿಲ್ಲ.
ಹಾಂ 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 ಚೆನ್ನಾಗಿರ್ತಿರಲಿಲ್ಲ,
ಹಾ, ಅದ್ನ ಅಂದ್ರೆ ಹುಡ್ಗಿಗ್ ಹೊಡಿಬಾರ್ದ, ಹುಡ್ಗ ಹುಡ್ಗಿಗ್ ಹೊಡಿಬಾರ್ದು, ಹುಡ್ಗ ಹುಡ್ಗಿ ಹುಡ್ಗಿಗ್ ಹೊಡಿಬಾರ್ದ, ಆತರ ನಾನ್ ಹೇಳ್ತಾ ಇರೋದು.
ಹಾಂ ಹಾಂ ಹ್ಞೂ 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 ಸರಿ ಸರಿ, ಒಳ್ಳೇದು ಹೇಳಿದ್ರಿ.
ಅವನು ಹೊಡೆದಿದ್ರೆ ಆತರ ನಾನ್ ಹೇಳಿದ್ದು.
ಇಲ್ಲ, ಬಟ್ಟೆ ಅಂತಂದಾಗ ಎಲ್ಲ ಜೊತೆಲಿದ್ದಾಗೆಲ್ಲ ಚೆನ್ನಾಗಿರ್ತಾರೆ.
ಹಾ,
ಈಗೇನು ಅವ್ನ ಏನಾದ್ರು ಕೆಳಗಡೆ ಇಳಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಥರದ್ದು ಏನಾದ್ರು ಮಾಡ್ತಾ ಇದ್ದಾರ?
ಅಂದ್ರೆ ಅಲ್ಲಿ ಎಲ್ಲ ಕಿತಾಪತಿನೇ ಜಾಸ್ತಿ.
ಕಿತಾಪತಿ ಈಗ ನೋಡು, ಮಂಡ್ಯ ಭಾಷೆ ಬಂದ್ರಿ, ಈಗ ಕಿತಾಪತಿ ಜಾಸ್ತಿ ಮಾಡ್ತಿದ್ರೆ ಅದಕ್ಕೋಸ್ಕರ ಹಿಂಗೆ ಸಮಸ್ಯೆ ಐತಿ.
ಹಾ,
ಈ ಕಡೆ ಬನ್ನಿ ಸ್ವಲ್ಪ. ಈಗ ಎಲ್ಲರೂ ಕೂಡ ಇಡೀ ಕರ್ನಾಟಕದಾದ್ಯಂತ ಚೆನ್ನಾಗ್ ಆಡ್ತಾವನೆ ಚೆನ್ನಾಗ್ ಆಡ್ತಾವನೆ ಅಂತಾರೆ. ಆದ್ರೆ ಅವ್ನ್ ಕಾಮಿಡಿ ಜಾಸ್ತಿ ಆಗ್ತಾವನೆ ಅಂತ ಕೆಲವ್ರು ಹೇಳ್ತಾರೆ. ಜನನು ಅಂತಾರೆ, ಒಳಗಡೆ.
ಅವನು ಕಾಮಿಡಿ ಮಾಡೋದ್ಕಿಂತ ಚೆನ್ನಾಗೇ ಆಡ್ತಾವನೆ. ಕಾಮಿಡಿ ಮಾಡ್ಕೊಂಡೆ ಅವ್ನ್ ಚೆನ್ನಾಗ್ ಆಡ್ತಾವನೆ.
ಸೂಪರ್ ಆಗಿ ಹೇಳಿದ್ರಿ. ನೀವು ಡೈಲಿ ನೋಡ್ತೀರಾ? ಈಗ ಅಕಸ್ಮಾತ್ ಒಂದ್ ವಾರ ಗಿಲ್ಲಿ ನಟನ್ನ ಒಂದ್ ಸೈಡ್ಗೆ ಇಟ್ಬಿಟ್ಟು ಬಿಗ್ ಬಾಸ್ ನಡೆಸ್ರೆ ನೀವೆಲ್ಲ ನೋಡ್ತೀರಾ?
ಡೈಲಿ ನೋಡ್ತೀನಿ, ಮಿಸ್ ಮಾಡು. ಅದ್ ಚೆನ್ನಾಗೇ ಇರಲ್ಲ. ಗಿಲ್ಲಿ ಇಲ್ಲ ಅಂದ್ರೆ ಚೆನ್ನಾಗೇ ಇರಲ್ಲ ಬಿಗ್ ಬಾಸ್.
ಏನ್ ನಡಿಬೋದು ಅವಾಗ?
ಬರೀ ಗಲಾಟೆ.
ಗಲಾಟೆನೆ, ಜಗಳ, ಚೆನ್ನಾಗಿರಲ್ಲ ಅದು.
ಹಾ ಹಾ ಅಷ್ಟೇ ಇರುತ್ತೆ.
ಹೌದು.
ಅಲ್ಲ, ಜನ ಇದನ್ನು ಹೇಳ್ತಾರೆ ಅದನ್ನು ಹೇಳ್ತಾರೆ, ಗಿಲ್ಲಿ ಬೇಕೇ ಬೇಕು ಅಂತಾರೆ.
ಹಾ.
ಈಗ ಗಿಲ್ಲಿ ಕಾಮಿಡಿ ಜಾಸ್ತಿ ಮಾಡ್ತಾನೆ ಅಂತ, ಕಾಮಿಡಿಯಿಂದ ಅಂತಾನೆ ಹೋಗಿದ್ದು.
ಹೌದು ಹೌದು, ಕಾಮಿಡಿಯಿಂದನೇ ಹೋಗಿರೋದು.
ಹಾ ಹಾ ಹ್ಮ್
ಅವ್ನ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಕಳೆನೇ ಇರಲ್ಲ, ಚೆನ್ನಾಗೂ ಇರಲ್ಲ.
ಹ್ಮ್ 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 ನೀವು ಡೈಲಿ ನೋಡ್ತೀರಾ?
ಅದೇ ಡೈಲಿ ನೋಡ್ತೀನಿ, ಮಿಸ್ಸೇ ಮಾಡಲ್ಲ.
ನಿಮ್ಮ ಮನೆ ಎಲ್ಲರೂ ನೋಡ್ತಾರಾ?
ನಮ್ಮ ಮನೇಲಿ ನಮ್ಮ ಮಾವ ನೋಡೋದಿಲ್ಲ, ನಾನ್ ನೋಡ್ತೀನಿ.
ಬಿಡದೇ ಇದ್ರು ನೋಡ್ತೀರಿ?
ನಮ್ಮ ಮಾವ ನೋಡೋದಿಲ್ಲ, ನಾನಂತೂ ಫೋನಲ್ಲಿ ನೋಡ್ತಾ ಇರ್ತೀನಿ.
ಹಾ ಹಾ ಫೋನಲ್ಲಿ ನೋಡ್ತೀರಿ.
ಹೌದು.
ಯಾಕೆ ಅಷ್ಟೊಂದು ಪ್ರೀತಿ? ಊರವರು ಅಂತನಾ ಅಥವಾ ಒಳ್ಳೆ ಕಂಟೆಸ್ಟೆಂಟ್ ಅಂತನಾ?
ಊರವ್ರು ಅಂತ ಅಂದ್ರೆ ನಮ್ಮೂರ್ ಹೆಮ್ಮೆ ಅಲ್ವಾ ಅವರು, ಅದಕ್ಕೆ.
ಊರವರು ಅಂತ. ಖಂಡಿತ ನೋಡಿ.
ಹೌದು.
ಅದಕ್ಕೋಸ್ಕರ ನೋಡ್ತೀರಾ.
ಹುಡುಗ ಒಳ್ಳೆ ಹುಡುಗ.
ಹಾ, ಈಗ ಎಲ್ಲ ಕಡೆ ಒಂದೇನಂದ್ರೆ ಗಿಲ್ಲಿ ಕಾವ್ಯದು ಒಂಥರ ಲವ್ ಲವ್ ಅಂತಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಹೌದು. ಅವ್ರಿಬ್ರು ಜೋಡಿ ಆದ್ರೆ ಚೆನ್ನಾಗಿರುತ್ತೆ.
ಅಯ್ಯಪ್ಪ, ಎಲ್ರು ಹಂಗೆ ಅಂತಾರ.
ಹಾ, ಅವ್ರಿಬ್ರು ಜೋಡಿ ಆದ್ರೆ ಚೆನ್ನಾಗಿರುತ್ತೆ, ಸೂಪರ್ ಜೋಡಿನೇ.
ಹಾ ಹಾ
ಆದ್ರೆ ಅವ್ರು ಕಾವ್ಯವ್ರ ಏನೋ ಇಲ್ಲ ಫ್ರೆಂಡ್ ಆಗಿ ನೋಡ್ತೀನಿ ಅಂತ ಹೇಳವ್ರೆ.
ಅಲ್ಲ, ಇವರು ಅದೇ ಹೇಳ್ತಿದಾರಲ್ಲ, ಎಲ್ಲ ಆ ಥರದ್ದೇನಾದ್ರು ಲವ್ ಗಿವ್ ಅಂತ ಹೋಗಿದ್ದೀರೆ ಈ ಮಟ್ಟಕ್ಕೆ ಹೋಗಕ್ ಆಗ್ತಿತ್ತ ಅವ್ರು?
ಹೌದು ಹೌದು, ಆತರ ಏನ್ ಗಿಲ್ಲಿ ಅಂತೂ ಆತರ ಏನ್ ನೋಡ್ತಾ ಇಲ್ಲ, ಫ್ರೆಂಡ್ ಆಗೇ ನೋಡ್ತಾನೆ.
ಹ್ಮ್ ನೀವೆಲ್ಲ ಊರಲ್ಲಿ ನೋಡ್ದಂಗೆನೆ.
ಹೌದು ಹೌದು.
ಈಗ ಮೊದ್ಲೆಲ್ಲ ಗಗನ ಗಗನ ಅಂತಿರು, ಅದೊಂದು ಕಾಮಿಡಿಯಾಗಿ ಒಂದು ಕಂಟೆಸ್ಟೆಂಟ್ ಅಂತ ನೋಡ್ತಿದ್ರು. ಈಗ ಅದೇ ಜನಕ್ಕೆ ಇಷ್ಟ ಆಗ್ಬಿಟ್ಟಿದೆ.
ಅವ್ರ ಏನೋ ಕಾಮಿಡಿ ಮಾಡ್ತಾರ ಅಷ್ಟೇ, ಯಾರನ್ನೂ ಅಷ್ಟೊಂದೇನ್ ಇದ್ ಮಾಡ್ಕೊಳ್ಳೋದಿಲ್ಲ, ಫ್ರೆಂಡ್ ಆಗಿ ನೋಡಿದಾರೆ.
ಹ್ಮ್ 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 ಒಟ್ನಲ್ಲಿ ನಿಮಗೂ ಇಷ್ಟ ಕಾವ್ಯ ಗಿಲ್ಲಿ ಮದುವೆ ಆದ್ರೆ?
ನಮ್ಗೂ ಇಷ್ಟನೇ,
ಅಯ್ಯೋ, ಎಷ್ಟೊಂದು ಖುಷಿ ಆಗ್ತಿದೆ ನೋಡಿ, ಹೆಣ್ಮಕ್ಳಿಗೆ ಎಷ್ಟೊಂದು ಖುಷಿ ಆಗ್ತಿದೆ. ಆದ್ರೂ ಇಷ್ಟ ಅವರಿಬ್ರು ಜೋಡಿ ಚೆನ್ನಾಗಿರುತ್ತಾ?
ಚೆನ್ನಾಗೈತೆ.
ಜೋಡಿ ಅವ್ರು ಹೇಳಕ್ಕಿಂತ ಹೆಚ್ಚಾಗಿ ಜನಗಳೇ ಏನು ಫೋಟೋಸ್ ಎಲ್ಲ ಕೊಲಾಜ್ ಮಾಡಿ ಏನೇನೋ ಮಾಡಾಕ್ತವ್ರೆ ನೋಡ್ತಿರಲ್ಲ ನೀವು, ಮೊಬೈಲ್ ಯೂಸ್ ಮಾಡ್ತಿರಲ್ಲ, ಹಂಗಾಗಿ ನಿಮ್ಗೆ ಖುಷಿ ಆಗುತ್ತೆ.
ಹೌದು,
ಹ್ಮ್ ಹ್ಮ್ ನೀವೆಲ್ಲರೂ ಹೊರಗಡೆ ಎಲ್ಲ ಹೋಗ್ತಿರಲ್ಲ, ಅವಾಗ ಜನಗಳೆಲ್ಲರೂ ಮಾತಾಡೋದು ಯಾವ್ದಾದ್ರು ಗಮನಿಸಿದ್ದೀರಾ ಗಿಲ್ಲಿ ಬಗ್ಗೆ ಮಾತಾಡಿರೋದು?
ಖುಷಿ ಆಗುತ್ತೆ. ಮಾತಾಡಿದಾರೆ, ನಿಮ್ಮೂರವರ ಗಿಲ್ಲಿ, ನಿಮ್ಮೂರವರ ಗಿಲ್ಲಿ ಅಂತ.
ಅವಾಗ ನಿಮ್ಗೆ ತುಂಬಾ ಪ್ರೌಡ್ ಫೀಲ್ ಆಗುತ್ತಲ್ವಾ?
ಒಂದೇ ಒಂದ್ ಫೋಟೋ ತಕೊಡಿ ಅವ್ರ ಹತ್ರ, ಒಂದೇ ಒಂದ್ ಫೋಟೋ ತಕೊಡಿ ಅಂತ ಹೇಳವ್ರೆ.
ಯಪ್ಪ, ಎಂತೆಂತ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳನ್ನು ಕೂಡ ಇಷ್ಟ ಮಾಡೋದಿಲ್ಲ, ಇವ್ರನ್ನ ಫೋಟೋ ತಕೊಡಿ ಅಂತ ಕೇಳ್ತಿದಾರೆ.
ನಮ್ ಗಿಲ್ಲಿ ಅವ್ರು ನಮ್ಮೂರವ್ರಲ್ವಾ, ಅವ್ರು ಎಷ್ಟೊಂದ್ ಫೇಮಸ್ ಆಗಿದ್ದಾರೆ ಅಲ್ವಾ, ಬಿಗ್ ಬಾಸ್ ಬೇರೆ ಹೋಗಿದ್ದಾರೆ.
ಹ್ಮ್ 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 ನೀವು ಅವ್ರಿಗೆಲ್ಲ ಯಾವ ತರ ಹೇಳ್ತಾ ಇದ್ದೀರಿ ಹಂಗೆ ಹೇಳ್ದಾಗ?
ಬನ್ನಿ ನಮ್ಮೂರ್ಗೆ, ಬಂದಾಗ ಬಂದಾಗ ತೆಗಿಸ್ಕೊಳ್ಳೋರಂತೆ ಅಂತ ಹೇಳಿದ್ರು.
ಅವ್ವ ಎಲ್ರು ಬಂದ್ರೆ ಯಾರಿಗವ ಫೋಟೋ ತೆಗೆಸ್ಕೊಟ್ಟೆ ನೀನು? ಆಯ್ತಾಯ್ತು, ಖಂಡಿತವಾಗಿ ಕೂಡ ಒಟ್ಟು ಇಡೀ ಕರ್ನಾಟಕದ ಮನೆ ಮಗನಾಗವನೆ. ನಿಜವಾಗ್ಲೂ ಖುಷಿ ಆಗುತ್ತೆ. ನೀವೆಲ್ಲರೂ ಕೂಡ ಇವತ್ತು ಇಲ್ಲೆಲ್ಲರೂ ಕೂಡ ಪ್ರೀತಿಯಿಂದ ಊಟ ಮಾಡಿ ಬರ್ತಿದ್ದಾರೆ.
ಹೌದು.
ಅದು ಅವ್ರ ಮನೆಯವ್ರಿಗಿಂತ ಬೇರೆ ಮನೆಯವರೇ ತುಂಬಾ ಖುಷಿ ಪಡ್ತಾ ಇದ್ದಾರೆ. ನೋಡಿ, ನಿಮ್ ಖುಷಿ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಎಲ್ಲೇ ಹೋದ್ರು ಹಿಂಗೆ ಮಾತಾಡ್ತಿದ್ದಾರೆ. ಯಾವ್ದು ಅಂತಂದ್ರೆ ಇನ್ನೊಂದು ಏನಂತಂದ್ರೆ, ಅಲ್ಲಿರೋ ಇಷ್ಟು ಜನದಲ್ಲಿ ಒಂದೇ ಒಂದು ಹುಡುಗಿ ಗಿಲ್ಲಿ ಜೊತೆಗಿರೋದು, ಕಾವ್ಯ ಅಲ್ಲ, ರಕ್ಷಿತಾ.
ಕಾವ್ಯ ಮತ್ತೆ ರಕ್ಷಿತಾ. ರಕ್ಷಿತಾ.
ರಕ್ಷಿತಾ ಚಿಕ್ಕ ಹುಡುಗಿ.
ಪಾಪ ಅದಕ್ಕೆ ಏನು ಬರೋದೇ ಇಲ್ಲ, ಸುಮ್ನೆ ಆ ಹುಡ್ಗಿನ ಓ ಹಂಗ್ ಆಡ್ಕೊಳ್ಳೋದ್ ಜಾಸ್ತಿ ಅವ್ರನ್ನ.
ಹ್ಮ್ ಹ್ಮ್ ಹಾ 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 ಅಲ್ಲ, ಅವಾಗ ತಂಗಿ
ಧ್ರುವ ಅವನಲ್ಲ, ಧ್ರುವನೇ ಜಾಸ್ತಿ ಆಡ್ಕೊಳ್ಳೋದು ಅವನ್ನ. ಅವಳು ಓವರ್ ಏನ್ ಮಾತಾಡಲ್ಲ, ಮಾಮೂಲಿ ಅವ್ಳು ಮಾತಾಡ್ತಾಳೆ, ಇವಳಗ್ ಕನ್ನಡ ಬಂದ್ರು ಮಾತಾಡೋದಿಲ್ಲ, ಈ ತರ ಹೇಳ್ತಾ ಇರ್ತಾರೆ ಅವ್ರು.
ಹಾ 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 ಅಂದ್ರೆ ಗಿಲ್ಲಿ ಮೇಲೆ ಇವ್ರಿಬ್ಬರನ್ನ ಕಿತ್ತಾಕ್ಬೇಕು, ಇವ್ರು ಹೊಡಿಬೇಕು ಅನ್ನೋ ಉದ್ದೇಶ ಇದೆಯಾ?
ಗಿಲ್ಲಿ ಅದು ವಂಶದ ಕುಡಿ ಅಂತ ಹೇಳ್ತಾವನಲ್ಲ, ಅದೇ ಖುಷಿ ನಮ್ಗೆ.
ಏನಿದು ಹಿಂದೆ ಎಲ್ಲ ಹಿರೀಕರು ಸಂಬಂಧ ಮಾಡ್ತೀರಿ, ಇಲ್ಲಿಲ್ಲ ಸಂಬಂಧಗಳು ಜನಗಳೇ ಮಾಡ್ಬಿಡ್ತಾವ್ರೆ.
ಆಯ್ತಾಯ್ತು, ಖುಷಿ ಆಯ್ತು. ಆಯ್ತಪ್ಪ, ಒಳ್ಳೇದಾಯ್ತು.
ಆಯ್ತಾಯ್ತು.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಅಪ್ಪ. ನಮ್ಮ ಹೆಸರು ಗಿರ್ಜಾ ಅಂತ.
ಗಿರ್ಜಾ, ಒಳ್ಳೆ ಹೆಸರು ಇಟ್ಕೊಂಡಿದ್ದೀರಾ.
ಹ್ಞೂ ಹ್ಞೂ ನಾವು ಬಂಡೂರವರಪ್ಪ.
ನೀವು ಯಾವೂರವರು? ಹಾಂ,
ಇಲ್ಲಿ ನಮ್ಮ ಮಗಳು ಕೊಟ್ಟಿಮಿ ಈ ಊರು ದಾಡ್ಪುರ್ಕೆ.
ಯಾವ ಊರಿಗೆ? ದಡದಪುರ.
ಊಟಿ ಶಿವು ಅಂತ ಗೊತ್ತು ಅವ್ರಿಗೆ.
ಹಾಂ, ಇರಲಿ ಇಲ್ಲಿ ಅವ್ರಿಗೆ ಇರಲಿ, ಜನಕ್ಕೆ ಗೊತ್ತಾಗ್ಬೇಕು ಈಗ.
ಹ್ಞೂ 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 ಹ್ಞೂ
ಅವ್ರಿಗೆ ಏನು ಗೊತ್ತಾಗಲ್ಲ ಒಳಗಡೆ ಅವ್ರೀಗ. ಈಗ ನೀವು ಗಿಲ್ಲಿ ನಟವ್ರ ಊರಲ್ಲಿ ಇದ್ದೀರಾ.
ಹ್ಞೂ
ಗಿಲ್ಲಿ ನಟವ್ರ ಊರಿಗೆ ನಿಮ್ಮ ಮಗಳು ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ ನೋಡಿಮಿ.
ಗಿಲ್ಲಿ ನಟವ್ರು ನೋಡಿದ್ದೀರಾ? ನಿಮಗೂ ಅವ್ರಿಗೆ ಪರಿಚಯ ಇದೆಯಾ?
ಹ್ಞೂ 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 ಆಡ್ತಾವ್ರ.
ಹಾಂ, gilli NATA ಚೆನ್ನಾಗಿ ಆಡ್ತಾ ಇದ್ದೀರಾ? ನೀವು ಬಿಗ್ ಬಾಸ್ ನೋಡ್ತೀರಾ?
ಅವೆಲ್ಲ ಹ್ಞೂ ನೋಡ್ತೀವಿ.
ಅವೆಲ್ಲ ನೋಡಲ್ಲ ಅಂದ್ರೆ ಮುಂದಕ್ಕೆ ಏನು ಮಾತಾಡೋಕ್ಕಾಗಲ್ಲ.
ಹ್ಞೂ ಬಿಗ್ ಬಾಸ್ ಅಂದರೆ ಟಿವಿಲಿ ಬರೋದು ನೋಡ್ತೀವಿ ಅಪ್ಪ.
ಹಾಂ, ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಹ್ಞೂ
ಈಗ ಗಿಲ್ಲಿ ನಟನೆ ಇಲ್ಲಿ ತುಂಬ ಬಾರಿ ನೋಡಿದ್ದೀರಾ?
ನೋಡಿಮಿ ಅಪ್ಪ.
ನೀವು ಅವ್ರ ಜೊತೆಗೆಲ್ಲ ಮಾತಾಡಿದ್ದೀರಾ?
ಮಾತಾಡಿಮಿ ಅಪ್ಪ.
ಮಾತಾಡಿದ್ದೀರಿ.
ದುಗ್ನಳ್ಳಿ ಜಾತ್ರೆಗೆ ಹೋಗಿದ್ದು ಕೊರ್ಸದಲ್ಲಿ ದೀಪಾವಳಿಲಿ ನಾನು ಒಬ್ಬಳೇ ಬರ್ತಿದ್ದೆ, ಅವರೇ ಕರ್ಕೊಬಂದ್ಬಿಟ್ರು ನನ್ನ.
ಹಾಂ, ಓ, ನೀವು ನಡ್ಕೊ ಬರ್ತಿದ್ರಿಯಾ?
ಹ್ಞೂ ಇಲ್ಲ, ಗುಟ್ರಲ್ಲಿ ಕರ್ಕೊಬಂದರು.
ಕಾರಲ್ಲಿ ಕರ್ಕೊಬಂದರು.
ಒಂದಿನ ಮಳೆಯೊಳಗೆ ಕರ್ಕೊ ಹೋಗೋ ಕಾರಲ್ಲಿ ಕರ್ಕೋದ್ರು.
ಕಾರಲ್ಲೂ ಹೋಗಿದ್ದೀರಾ, ಸ್ಕೂಟ್ರಲ್ಲಿ ಹೋಗಿದ್ದೀರಾ?
ಹ್ಞೂ ಹ್ಞೂ ಹ್ಞೂ
ಎಂತ ಇದು ನೋಡಿ, ಈಗ ಕರ್ನಾಟಕದಾದ್ಯಂತ ಫೋಟೋ ತೆಗಿಸ್ಕೊಳಕ್ ಬಿದ್ದು ಬಿದ್ದು ಹೋಗ್ತಾವ್ರೆ.
ಹ್ಞೂ
ನೀವು ಸ್ಕೂಟ್ರಲ್ಲಿ ಹೋಗಿದ್ದೀರಾ, ಕಾರಲ್ಲಿ ಹೋಗಿದ್ದೀರಾ? ಹಾಂ, ಎಂತ ನೀವು ಇದು ಚಾನ್ಸು.
ಹ್ಞೂ ಬದುಕಲಿ ಅಪ್ಪ, ಬದುಕಲಿ.
ಹಾಂ, ನಿಮ್ಮೂರು ಹುಡುಗ ಈಗ ಎಷ್ಟು ಖುಷಿ ಆಗ್ತಿದ್ದದು.
ಹ್ಞೂ ಬದುಕಲಿ ಅಪ್ಪ. ಹ್ಞೂ ಖುಷಿ ಯಾಕಪ್ಪ ನಮಗೆ.
ಇಷ್ಟು ಜನ ಎಲ್ಲ ಕರ್ನಾಟಕದಾದ್ಯಂತ ಏನು ಗಿಲ್ಲಿ ಗಿಲ್ಲಿ ಅಂತ ಖುಷಿ ಪಡ್ತಾವ್ರಲ್ಲ, ನೀನು ನೋಡಿದವರು ನಿನಗೆ ಕಾರಲ್ಲಿ ಡ್ರಾಪ್ ಮಾಡಿದ್ರೆ ಸಿದ್ದರಾಮಯ್ಯ ಥರ.
ಹ್ಞೂ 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 ಬದುಕ್ಲಿಕ್ಕಪ್ಪ, ಇನ್ನೂ ಫೇಮಸ್ ಆಗ್ಲಿಕ್ಕಪ್ಪ.
ಹಾಂ ಹಾಂ, ಚೆನ್ನಾಗಿ. ಹಾಂ ಹಾಂ ಹ್ಞೂ ಹ್ಞೂ ನೀವು ಬಡವರಾಗಿರೋದ್ರಿಂದ ಬಡತನ ಅರ್ಥ ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ ಅಪ್ಪ.
ಹಾಂ ಹ್ಞೂ ಕೇಳಿ. ಹ್ಞೂ ಹ್ಞೂ
ಅಕ್ಕ ಹೇಳಿ, ಗಿಲ್ಲಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಏನು ಬಡವ್ರ ರೀತಿ ಹಂಗಿದ್ರು, ಕಬ್ಬು ಹೊಡಿತೀರು, ಕೂಲಿ ಕಂಬಳ ಗೇಯ್ತೀರು, ಮಾಡ್ತೀರು ಅಪ್ಪ.
ಹ್ಞೂ ಅವರೆಲ್ಲ ಕೂಲಿ ಕಂಬಳ ಎಲ್ಲ ಮಾಡ್ತೀರಾ? ಕುರಿ ಮೇಯ್ತೀರಂತ ಹೌದಾ?
ಹ್ಞೂ ಕುರಿನೂ ಮೇಯಿಸ್ತೀರು ಅಪ್ಪ.
ಅಷ್ಟಿದ್ರೂ ಕೂಡ ಈ ಮಟ್ಟಕ್ಕೆ ಹೋಗವ್ರೆ.
ಹೋಗೋರಪ್ಪ.
ಹಾಂ, ಅಂದರೆ ಎಲ್ಲಿ ಸಾಧಾರಣವಾಗೇ ಇದ್ದಂಥವನು.
ಇದ್ದವು ಅವ್ರು ಸಾಧಾರಣವಾಗಿ ಏನು ಅತ್ತ ಬೈದು ಅಯ್ಯೋ ಫೇಮಸ್ ಇರ್ಲಿಲ್ಲಪ್ಪ.
ಹಾಂ ಹಾಂ
ಬಡತನವಾಗಿ ಹೋದ್ರು. ಈಗ ಹೆಂಗೋ ದೇವರು ಮುಂದರಿಸ್ತಾವನಕಪ್ಪ ಅವ್ರ.
ಹ್ಞೂ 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 ಅಂದರೆ ಮುಂದುವರ್ಸೋದಂತ ದೇವ್ರಿಗಿಂತ ಹೆಚ್ಚಾಗಿ ಅವನ ಶ್ರಮದಿಂದ ಅವ್ನು ಮುಂದೆ ಬರ್ತಾವನೆ.
ಹ್ಞೂ ಅಪ್ಪ, ಅವ್ನ ಬುದ್ಧಿಯಿಂದ ಮುಂದೆ ಬರ್ತಾ ಇರೋದಪ್ಪ.
ಈಗ ಜನಗಳ ಆಶೀರ್ವಾದ ದೇವರಾದಂಗೆ ಆಗ್ಬಿಟ್ಟೈತೆ.
ನಾ ಆಗದಕ್ಕಪ್ಪ.
ಹಾಂ ಹಾಂ, ನಿಮ್ಮೂರಲ್ಲೆಲ್ಲ ನೋಡ್ತಾರ ಜನ ಇದನ್ನ?
ನೋಡೋರು ಒಯ್ಕ ಓದು ಒಯ್ಕ ನೋಡ್ತಾರಕಪ್ಪ. ಗಿಲ್ಲಿ ನಾಟು ಅಂತ ಹೇಳ್ತಾರೆ, ನಮ್ಗೆ ಅರ್ಥ ಆಗೋದಿಲ್ಲಕಪ್ಪ.
ಹಾಂ, ಓದು ಹಾಂ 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 ಹಾಂ
ಏನೋ ಅವ್ರು ನೋಡೀನಿ, ಟಿವಿಲಿ ನೋಡ್ಕೊತೀನಿ, ಅಲ್ಲಿ ಹೇಳೋ ಭಾಷೆ ಎಲ್ಲ ನಮಗೆ ಗೊತ್ತಾಗೋದಿಲ್ಲಕ್ಕ, ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ ಭಾಷೆ. ಅಲ್ಲಿ ಎಣ್ಣೆಗೆಲ್ಲ ಕುಸ್ತಿ ಮಾಡೋದು, ಫೈಟ್ ಮಾಡೋದೆಲ್ಲ ಅದು ನೋಡಿ.
ನಾವೆಲ್ಲ ಮಾಮೂಲಿ ಸಾಗ್ಸಲ್ವಪ್ಪ.
ಸರ್ಸ ಎಂತ ಮಾತಾಡಿದ್ರೆ ನೋಡಿ, ಎಲ್ಲ ಒಳ್ಳೆ ಮಾತು. ಈ ಮಾತೆ ಮರ್ತೋಗಿತ್ತು. ಸರ್ಸಕ್ಕೆ ಆಡ್ತಾರೆ.
ಹ್ಞೂ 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 ಆಡ್ಕತ್ತವ್ರ.
ಹಿಂದೆ ನೀವು ಮದುವೆ ಮಾಡಿ ಸರ್ಸಕ್ ಬಿಡ್ತಿದ್ರಿ, ಈಗ ಇವ್ರೇ ಆಡ್ಕತ್ತಾರೆ. ಇಂಥ ಕಾಲ
ಹ್ಞೂ ಅಪ್ಪ.
ಅಂದ್ರೆ ನೋಡಿ ಎಂತ ಕಾಲ ಬಂದ್ಬಿಟ್ಟದೆ. ಅಂದ್ರೆ ಮದುವೆ ಮಾಡಿ ನೀವೇ ಬಿಡ್ತಿದ್ರಿ, ಈಗ ಇವರೇ ಮುಂಚಿತ ಹೋಗಿ ಓಡ್ತಾರೆ.
ಹ್ಞೂ ಮುಂಚೆ ತಗೋಡ್ತಾರಪ್ಪ.
ಅಲ್ಲ, ಅಲ್ಲಿ ಇರೋ ಹೆಣ್ಮಕ್ಳೆಲ್ಲ ನಿಮ್ಮ ಗಿಲ್ಲಿಗೆ ಕಾಟ ಕೊಡ್ತಾರಲ್ಲ, ತುಂಬಾ ಕಷ್ಟ ಕೊಡ್ತಾರಲ್ಲ, ಬೇಜಾರಾಗಲ್ತಾಗ?
ಹ್ಞೂ ಯಾಕ ಬೇಜಾರು?
ನೀನು
ಆಟ ಆಟ ಅದು.
ಆಟ ಅಲ್ವಾ ಸರ್, ತಮಾಷೆಗೆ ಖುಷಿಗೆ ಫ್ರೆಂಡ್ಗಳು ಅಂತ ಮಾಡೋದು, ಆಟ ಆಡೋದು.
ಹಾಂ ಹಾಂ ಹಾಂ, ಆಟ ಆಡೋದು ನಿಮ್ಗೆ ಖುಷಿ ಆಗುತ್ತೆ.
ಹಾಂ
ಹಾಂ ಹಾಂ ಹಾಂ ನಿಮ್ಮ ಮಗಳು ಎಲ್ಲ ನೋಡ್ತಾರಾ?
ಮಗಳು ಇಲ್ಲಿ ದನಾಟ್ಗೆ ಹೋಗೋಳ ಸರ್.
ಹಾಂ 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 ನೋಡ್ತಾರೆ ಅವ್ರುವೆ.
ನಮ್ಮ ಮೊಮ್ಮಗಳಿಗೂ ಗೊತ್ತು. ಹ್ಞೂ
ಹ್ಞೂ ಹ್ಞೂ ನೀವು ನಿಮ್ಮೂರಲ್ಲಿ ಎಲ್ಲರೂ ನೋಡ್ತಾರೆ ನೋಡ್ತಾರೆ ನೋಡ್ತಾರೆ.
ನೋಡ್ತಾರೆ ಸರ್.
ನೋಡು, ಈಗ ಬಿಸ್ಲತ್ತಲ್ಲಿ ಕೆಲಸ, ಊಟ ಆಗಿತ್ತ ನಿಮ್ದೆಲ್ಲ?
ನೋಡ್ತಾರೆ. ಈಗ ತಾನೇ ಮಾಡಿದ್ಮೋ ಸರ್.
ಊಟ ಮಾಡಿ ಕೂತಿದ್ರಿ.
ಹ್ಞೂ ಇಟ್ಟು ಗಾರ ಕೆಲಸ.
ಏನ್ ಕೆಲಸ ಮಾಡ್ತಾರ ನೀವೀಗ? ಗಾರ ಕೆಲಸ ಬಂದಿದ್ದೀರಾ ನೋಡಿ.
ಹ್ಞೂ ಹ್ಞೂ ಹ್ಞೂ
ಗಾರ ಕೆಲಸ ಮಾಡ್ರು ಎಷ್ಟು ಖುಷಿಯಾಗಿದ್ದೀರಿ. ಬೇರೆಯವ್ರ ಬಗ್ಗೆ ನಿಮ್ಗೆ ಒಳ್ಳೇದು ಬಯಸ್ತೀರಿ ಅಂದ್ರೆ ಅದೇ ಒಳ್ಳೆತನ.
ಹ್ಞೂ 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 ಹೌದು ಸರ್.
ಮಂಡ್ಯದವ್ರ ಗುಣ ಅದೇ ಅನ್ಸುತ್ತೆ. ಹಾ, ಮಾತಾಡಿ ಪ್ರಿಯಾಗೆ.
ಏನಿಲ್ಲ ಸರ್.
ಏನೂ ಇಲ್ಲ. ಆಯ್ತು ಆಯ್ತು ಆಯ್ತಕ್ಕ. ದಿನ ಬರ್ತೀರಾ ಇಲ್ಲ ಕೆಲಸಕ್ಕೆ?
ಹ್ಞೂ ಬರ್ತೀನಿ.
ಹಾ ಹಾ. ಈಗ ಗಿಲ್ಲಿ ಏನಾದ್ರು ಗೆದ್ದು ಬಂದ್ರೆ ಎಷ್ಟು ಖುಷಿ ಆಗುತ್ತೆ ನಿಮಗೆ?
ಇನ್ನೂ ಖುಷಿಯೇ, ತುಂಬ ಖುಷಿ ಆಯ್ತು.
ಇನ್ನೂ ಖುಷಿ ಆಗುತ್ತೆ. ಹಾ, ರತ್ನೀರೆಲ್ಲ ಆರತಿ ಎಲ್ಲ ಎತ್ತೀರಾ?
ಹ್ಞೂ ಹ್ಞೂ ಎತ್ತೀವಿ. ಈಗ ಇದು ಪದೇಳವರೆಲ್ಲ ಈ ಊರವರೇ ಸರ್. ಈಗ ಮೊಬೈಲ್ ತೋರಿಸ್ತೀರಿಯಲ್ಲ, ಈ ಮನೆಯವರು ಆ ಮನೆಯವರು ಕೆಳಗಲ್ ಬೀದಿಯವರು ಎಲ್ಲ ಅವ್ರ ನೆಂಟರುಗಳೇ.
ಹಾ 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 ಎಲ್ಲ ನೆಂಟರುಗಳೇ, ಎಲ್ಲರೂ ಪದ ಆಡೋರು, ಎಲ್ಲರೂ ಇದು ಮಾಡೋರು.
ಹ್ಞೂ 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 ಆಯ್ತು ಸರ್.
ಹ್ಮ್ ಹ್ಮ್ ನಿಮಗೂ ಖುಷಿ ಆಗುತ್ತೆ.
ಅವ್ರು ಬಿಡ್ತೇಕವ್ರು ಸರ್, ಖುಷಿಯಾಗ ಓಡಾಡ್ಕೊಂಡ್ ಮಾಡ್ತಾರೆ.
ಹಾ, ನೀವು ಕೆಲಸ ಕೂಲಿ ಕೆಲಸ ಮಾಡೋರು.
ನಮ್ಮ ಆ ಊರಿಂದ ಈ ಊರು ಬಂದು ಮಾಡಬೇಕು.
ಆಯ್ತು ಆಯ್ತಮ್ಮ, ಒಳ್ಳೇದಿರ್ಲಿ.
ಹ್ಞೂ ಹ್ಞೂ ಸರಿ ಸರ್,
ಏನೋ ಒಂದು ಕೆಲಸ ಅವ್ರವ್ರು ಬಂದಿದ್ದು ಅದು ಆಯ್ತು, ಒಳ್ಳೇದಾಗ್ಲಿ. ಗೆದ್ದು ಬರ್ಲಿ ಗಿಲ್ಲಿ.
ಒಳ್ಳೇದಾಗಲಿಕಪ್ಪ, ಬರಲಿ.
ಇನ್ನೊಂದ್ಸಾರಿ ನಿಮ್ಮ ಕಾರ್ಲ್ ಕರ್ಕೊಂಡು ಓಡಾಡಿಸ್ಲಿ.
ಹೋಯ್ತಾರೆ ಹೋಯ್ತಾರೆ ಸರ್, ಯಾವಾಗ ಸಿಕ್ಕಿದ್ರು ಕರ್ಕೊಯ್ತಾರೆ ಕರ್ಕೊಯ್ತಾರೆ ಸರ್.
ನಿಮ್ಮ ನೋಡ್ರೆ ಕರ್ಕೊಬಿಡ್ತಾರೆ.
ಯಾರು ಅಮ್ಮ ನೀ ಯಾರು ಅಂತಂದರೆ, ಊಟಿ ಶಿವನವ್ರ ಅಕ್ಕ ಅಂತಂದರೆ, ಸೇಟವ್ರ ಅಕ್ಕ ಅಂದರೆ ಕುತ್ಕೊಳ್ಳಮ್ಮ ಅನ್ಕ ಮುಂದ್ರ ಸೀಟಲ್ಲಿ ಕುಂಡ್ರಸ್ಕೊಯ್ತಾರೆ.
ಹಾಂ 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 ನಿನಗೆ ಅದಕ್ಕಿಂತ ಇನ್ನೇನು ಬೇಕು?
ಅದೇನು ಇಲ್ಲ.